ಇನ್ನು ಬೀದರ್ನಲ್ಲಿ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ವಿಚಾರ ಏನಿತ್ತು, ವಿದ್ಯಾರ್ಥಿ ಸುಚಿವ್ರತ್ ಕುಲಕರ್ಣಿ ಮನೆಗೆ ಸಚಿವ ಖಂಡ್ರೆ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಸುಚಿವ್ರತ್ ಕುಲಕರ್ಣಿ ಮನೆಗೆ ಈಶ್ವರ್ ಖಂಡ್ರೆ ಈಗ ಭೇಟಿ ಕೊಟ್ಟಿದ್ದಾರೆ, ಧೈರ್ಯ ತುಂಬಿದ್ದಾರೆ ಈ ಸಂದರ್ಭದಲ್ಲಿ. ಜೊತೆಗೆ ಉನ್ನತ ಶಿಕ್ಷಣಕ್ಕೆ ನೆರವಾಗುವ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಉನ್ನತ ಶಿಕ್ಷಣಕ್ಕೆ ನಾವು ನೆರವಾಗ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಆರ್ಥಿಕ ಸಹಾಯದ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಬಟ್ 4 ವರ್ಷ ಮಾಡ್ತೀರಾ ಸರ್ ಒಂದು ಪ್ರಶ್ನೆ. ಇದು ಇಂಥದ್ದು ಮತ್ತೆ ಮರುಕಳಿಸ್ಬಾರ್ದು. ನೋಡಿ, ಧಾರವಾಡದಲ್ಲೂ ಆಗಿದೆಯಂತೆ. ಈಗ ಸುಚಿವ್ರತ್ ಎಕ್ಸಾಮ್ ಬರ್ದಿಲ್ಲ, ಇಲ್ಲಿ ಎಕ್ಸಾಮ್ ಬರ್ದಿದ್ದಾರೆ, ಬಟ್ ಸರಿಯಾಗಿ ಬರೆಯೋಕ್ಕಾಗಿಲ್ಲ, ಮಾನಸಿಕವಾಗಿ ಕಿರುಕುಳ. ಸೊ ಎಷ್ಟು ಜನಕ್ಕೆ ಅಂತ ಹೋಗಿ ಈಗ ನಾವು ಇದೇ ರೀತಿಯಾಗಿ ಭರವಸೆ ಕೊಡ್ಲಿಕ್ಕಾಗತ್ತೆ? ಮೊದಲು ಮಾಡ್ಬೇಕಾಗಿರೋದು ಏನ್ ಹೇಳಿ? ಇವಾಗ ಈ ರೀತಿಯಾಗಿ ರೂಲ್ಸ್ ಗೊತ್ತಿಲ್ದಲೆ ಅವಿವೇಕತನ ಪ್ರದರ್ಶನ ಮಾಡ್ತಾರಲ್ಲ, ಅಂಥವ್ರುಗಳಿಗೆ ಟ್ಯೂಷನ್ ಕೊಡಿ. ರೂಲ್ಸ್ ಏನು, ಹೆಂಗ್ ಹೋಗ್ಬೇಕು, ಯಾವ್ದನ್ನ ಹಾಕೊಂಡು ಹೋಗ್ಬೇಕು, ಯಾವ್ದನ್ನ ತಗೊಂಡು ಹೋಗ್ಬಾರ್ದು, ಇಂಥದ್ರ ಬಗ್ಗೆ ಕನಿಷ್ಠ ಪ್ರಜ್ಞೆನ ಅವ್ರುಗಳಿಗೆ ಮೂಡ್ಸೋ ಕೆಲಸ ಮಾಡಿ ಫೈನಲಿ. ಬಟ್ ಇದು ಮೆಚ್ಚುವಂಥದ್ದೇ. ಸಚಿವ ಈಶ್ವರ್ ಖಂಡ್ರೆ ವಿದ್ಯಾರ್ಥಿ ಮನೆಗೆ ಹೋಗಿ ಏನಾಯ್ತಪ್ಪ ಅಂತ ಕೇಳೋದ್ರ ಮುಖಾಂತರ ಆಯ್ತು ಬಿಡು, ತಲೆ ಕೆಡಿಸ್ಕೊಳ್ಬೇಡ, ನಿಮ್ ಜೊತೆ ನಾವಿರ್ತೀವಿ ಅಂತ ಅಂದ್ರೆ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಬಟ್ ಈ ಭರವಸೆ ಎಲ್ಲಿ ತನಕ ಆಗುತ್ತೆ ಒಂದು ಪ್ರಶ್ನೆ. 4 ವರ್ಷ ಇಂಜಿನಿಯರಿಂಗ್ ಮಾಡ್ಬೇಕಾತ, ಒಂದು 6 ತಿಂಗಳು ಅಥವಾ 1 ವರ್ಷ ಇವ್ರುಗಳೆಲ್ಲ ನಿಂತ್ಕೋಬಹುದು, ವಿಚಾರ ಜೀವಂತವಾಗಿರೋ ತನಕ. ಆಮೇಲೆ ಹುಡುಗನ ಕತೆ, ದುಡ್ಡು ಎಲ್ಲಿಂದ ಹೊಂದಿಸ್ತಾರೆ? ಸುಚಿವ್ರತ್ ಥರನೇ ಇನ್ನೊಂದು 5-6 ಜನ ಫೇಸ್ ಮಾಡ್ತಿರೋದು ಸದ್ಯಕ್ಕೆ ಬೆಳಕಿಗೆ ಬರ್ತದೆ. ಅವ್ರುಗಳಿಗೆಲ್ಲ ಯಾರು ಸಪೋರ್ಟ್ ಮಾಡ್ತೀರಿ ಹಾಗಾದ್ರೆ? ಸೊ ಅಲ್ಲಿ ಬುಡದಲ್ಲೇ ಸರಿ ಮಾಡಬೇಕು, ಇದನ್ನ ರಿಪೇರಿ ಮಾಡಬೇಕು.
ಖಂಡ್ರೆ ಸರ್ ಅವ್ರು ಬಂದರು, ಅವರ ಆಶ್ವಾಸನೆ ಕೊಟ್ಟರು, ನಮ್ಮ BKIT Bhalki ಕಾಲೇಜಲ್ಲಿ ಫ್ರೀ ಸೀಟ್ ಕೊಡ್ತೀವಿ.
ನಗದಿಗಚ್ಚ
ನನಗೆ ತುಂಬ ಖುಷಿ ಆಯಿತು. ಬಟ್ ನನ್ಗೆ ಬೆಂಗಳೂರು, ನಾನು ಅಂದ್ಕೊಂಡಿದ್ದೀನಿ ಬೆಂಗಳೂರಲ್ಲಿ ಎಕ್ಸಾಮ್ ಕೊಟ್ಟು ಚಲೋ ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ಸಿಗುತ್ತೆ ಅಂತ ನನ್ನ ಆಸೆ ಇಟ್ಕೊಂಡು ಕೊಡ್ತೀನಿ. ಬಟ್ ಇವರ ಸಪೋರ್ಟ್ ಮಾಡಿದ್ನು ನನಗೆ ತುಂಬ ಖುಷಿ ಆಯಿತು ಸರ್.
ಮತ್ತು ಅಲ್ಲಿ ಸಿಕ್ಕರು.
ಮತ್ತು ಅಲ್ಲಿ ಬೆಂಗಳೂರಲ್ಲಿ ಟಾಪ್ ಮೆಡಿಕಲ್ ಕಾಲೇಜಲ್ಲಿ, ಯಾವ್ದು ಇಂಜಿನಿಯರಿಂಗ್ ಕಾಲೇಜಸಲ್ಲಿ ಅಡ್ಮಿಷನ್ ಸಿಕ್ಕರೆ ಒಳ್ಳೇದು ಸರ್.
ಅಂದ್ರೆ CET ಬರೆಯುವಾಗ ಬೆಂಗ್ಳೂರಾಗ ಕಲಿತು ಬೆಂಗ್ಳೂರಾಗ ಕಲಿ ಎಜುಕೇಷನ್ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ರಿ.
ಆಸೆ ಇಟ್ಕೊಂಡು ಕೂತಿದ್ದಾರೆ ಸರ್.
ಹಾಂ
CET ಬರ್ದು ಚಲೋ ರ್ಯಾಂಕ್ ತಂದು
ನಮ್ಮ ಅಣ್ಣ
ಹಾಂ
ಯಾವ್ದು ಬೆಂಗಳೂರಲ್ಲಿ ಟಾಪ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಡ್ಮಿಷನ್ ತೊಗೊಂಡು
ಹಾಂ ಹಾಂ
ಚೆನ್ನಾಗಿ ಕೋರ್ಸ್ ಮಾಡ್ತಂದು ಆಸೆ ಇತ್ತು ಸರ್.
ಜೋಡ್ಸಿರೋ, ನಮ್ಮ ಅಣ್ಣ ಅಲ್ಲಿ
ಹಾಂ ಹಾಂ.
ನಮ್ಮ ಅಣ್ಣ ಇದ್ದಾನೆ, ಅವನು ಅಲ್ಲಿ ಬೆಂಗಳೂರಲ್ಲಿದೆ
ಓದಿದ್ದು.
ಹ್ಞೂ
ಅಡ್ಮಿಷನ್ ತೊಗೊಂಡು ಗ್ರ್ಯಾಜುಯೇಟ್ ಆಗಿದ್ದಾನೆ ಸರ್.
ಹ್ಞೂ. ಅಂದ್ರೆ ನಿಮ್ಗೆ ಈಶ್ವರ ಖಂಡ್ರೆ ಇಲ್ಲಿ ಘೋಷಣೆ ಮಾಡಿದ್ದು ಖುಷಿ ಅದ, ಆದ್ರೆ ನಿಮ್ಗೆ ಬೆಂಗ್ಳೂರಾಗ ಕಲಿಬೇಕು ಅನ್ನೋದು ಆಸೆ ಅದ.
ಆಸೆ.
ಹೌದು ಸರ್, ಖಂಡ್ರೆದವ್ರನ್ನೂ ಸಪೋರ್ಟ್ ಇದ್ದಿದ್ದು ತುಂಬ ಖುಷಿ ಆಯಿತು ಸರ್.
ಹಾಂ ಹಾಂ.
ಇವತ್ತು ಈಶ್ವರ್.
ಅವರು ಅದೇ ಅಂದ್ರೆ ನಮ್ಮ ಕಾಲೇಜ್ ಅದ, ನಮ್ಮ ಕಾಲೇಜ್ನಾಗ ನಾವು ಅಡ್ಮಿಷನ್ ಕೊಡಿಸ್ತಾ ಬಂದು ಅಡ್ಮಿಷನ್ ಈಶ್ವರ್ ಖಂಡ್ರೆ ಸಾಬ್ರು ಮನೆಗೆ ಬಂದಿರಿ, ಮುಂಜಾನೆ ಬಂದಿರು.
ಯಾರು ಯಾರು? ನಿಮ್ಮ ಮನೆಗೆ ಬಂದರು?
ಬಂದು ನಮ್ಮ ಕಾಲೇಜ್ ಅದ ಅಗರ್ಸ ಯಾರು ಇದು ಮಾಡಲ್ಲ ಹೋದ್ರು ಎಕ್ಸಾಮ್ ಮಾಡ್ಸ್ರು ಚಲೋ ಆಯಿತು. ಮಾಡ್ಸಲ್ಲ ಹೋದ್ರು ಅಂದ್ರೆ ನನ್ನ ಬಳಿ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ನಿನಗೆ ಯಾವ ಡಿಪಾರ್ಟ್ಮೆಂಟ್ ಬೇಕೋ ಆ ಡಿಪಾರ್ಟ್ಮೆಂಟ್ದಾಗ ನಾ ಅಡ್ಮಿಷನ್ ಮಾಡಿಸ್ಲಿಕ್ಕಂತ 1 ರೂಪಾಯಿ ಇಲ್ದೇ ಅಡ್ಮಿಷನ್ ಕೊಡಿಸ್ತಾ ಅಂತಂದು ಆಶ್ವಾಸನೆ ಕೊಟ್ಟು ಹೋಗ್ಯಾರ.
Free admission.
Free admission ರೀ, 1 ರೂಪಾಯಿ ಫ್ರೀ ಅಡ್ಮಿಷನ್.
ನಿಮ್ಗೆ ಅದು ಒಪ್ಪಿಗೆ ಅದ?
ನಮಗೆ ಚಲೋ ದೊಡ್ಡ ಕಾಲೇಜ್ ಸಿಕ್ಕೋದು ಭಾಳ ಚಲೋ ಅದ ರೀ. ಬೆಂಗ್ಳೂರಿಗೆ ಮಾಡಿಸ್ಬೇಕಂತ ನಮ್ಮ ಪೈಲೇನೂ ಒಂದು ಯೋಜನೆ ಇತ್ತು. ಚಲೋ ನಂಬರ್ ತೊಗೊಂಡು ಅಂದ್ರೆ ಬೆಂಗ್ಳೂರ್ಗೆ ಸೀಟು ಮಾಡಿಸ್ಬೇಕು. ದೊಡ್ಡ ಮಗನೂ ಬೆಂಗ್ಳೂರಿಗೆ ಓದೇನು ರೀ, ಬೆಂಗ್ಳೂರು ಕಾಲೇಜ್ನಾಗೆ ಓದೇನ. ಅದಕ್ಕೆ ದೊಡ್ಡ ಅಲ್ಲೇ ಮಾಡಿಸ್ಬೇಕು ಅಂತ ನಮ್ಮದು ಇದು ಇತ್ತು. ಇದೆಲ್ಲ ಇಷ್ಟು ದೊಡ್ಡ ಘಟನೆ ಆಗೋಯ್ತು, ಹಿಂಗಾಗಿ ನಮ್ಮೂ ಕೆಲ ಸುಧಾರಿಸಲಾಯ್ತು. ಅವ್ರನ್ನೂ ಸರ್ನು ಅಂದಾರ, ಅಂದ್ರೆ ಕಾಮೆಡ್ ಕೇರ್ ಎಕ್ಸಾಮ್ ಕೊಡು ಅಂದಾರ. ಕಾಮೆಡ್ ಕೇರ್ದು ಫೀಸ್ ತುಂಬಿಲ್ಲ ನಾವು, ಯಾಕಂದ್ರೆ ಕರ್ನಾಟಕದಾಗೆ ಮಾಡೋದಿತ್ತು, ಫೀಸ್ ತುಂಬಿಲ್ಲ. ಅದು 10 ತಾರೀಕಿಗೆ ಅದ. ಅವಾಗ ಕೊಟ್ಟನ ಎಕ್ಸಾಮ್ ಅಂದ್ರೆ ಅದಕ್ಕೂ ಏನು ಅಮೌಂಟ್ ಹತ್ತದ, ಕಾಮೆಡ್ ಕೇರ್ ಅಮೌಂಟಿಂದು ಇದು ಅದ ಎಕ್ಸಾಮ್, ಅದು ಫೀಸ್ ತುಂಬಬೇಕಾಗ್ತದೆ, ಹೆಚ್ಚಿಗೆ ಫೀಸ್ ಇರ್ತದೆ. ಅವರು ಅದೇ ಅಂದ್ರೆ ನಮ್ಮ ಕಾಲೇಜ್ ಅದ, ನಮ್ಮ ಕಾಲೇಜ್ನಾಗ ನಾವು.